ನಮಸ್ಕಾರ ಆತ್ಮೀಯ ವೀಕ್ಷಕರೇ, ಇವತ್ತು ಲೋಕ ಅದಾಲತ್ ಮತ್ತು ಶಾಶ್ವತ ಲೋಕ ಅದಾಲತ್ ಇವುಗಳ ನಡುವಿನ ವ್ಯತ್ಯಾಸವನ್ನು ನೋಡೋಣ. The Legal Service Authority Act nineteen eighty seven ಅಂತೇಳಿ ಕಾನೂನು ಸೇವಾ ಪ್ರಾಧಿಕಾರ ಕಾಯ್ದೆ ಹತ್ತೊಂಬತ್ತು ನೂರ ಎಂಬತ್ತೇಳರ ಕಾಯ್ದೆ ಅಡಿಯಲ್ಲಿ ಈ ಲೋಕ ಅದಾಲತ್ ಮತ್ತು ಶಾಶ್ವತ ಲೋಕ ಅದಾಲತ್ಗಳು ಬರ್ತವೆ. ಇವುಗಳ ನಡುವೆ ಇರುವಂಥ ವ್ಯತ್ಯಾಸ ಮತ್ತು ಜನರಿಗಿರುವಂಥ ಗೊಂದಲವನ್ನು ಪರಿಹರಿಸಲಿಕ್ಕೆ ಈ ವಿಡಿಯೋ ಮಾಡಿದ್ದೇನೆ. ಲೋಕ ಅದಾಲತ್ಗಳನ್ನ ಯಾವ ತರ ರಚನೆ ಮಾಡ್ತಾರಂತಂದ್ರೆ, ಮಧ್ಯಂತರಗಳು ಅಂದ್ರೆ ಯಾವಾಗ ನಡೆಸಬೇಕು ಅನ್ನೋದನ್ನ ವರ್ಷದಲ್ಲಿ ಒಂದ್ ಸಲನೋ ಎರಡ್ ಸಲನೋ ನಾಲ್ಕು ಸಲನೋ ಈ ತರ ಆ ಮಧ್ಯಂತರಗಳನ್ನ ಅವರು ನಿರ್ಧರಿಸ್ತಾರೆ. ಮತ್ತು ಯಾವ ಸ್ಥಳಗಳಲ್ಲಿ ನಡೆಸಬೇಕು ಮತ್ತು ಯಾವ ವ್ಯಾಪ್ತಿಗೆ ಅಂದ್ರೆ ಎಷ್ಟು ತಾಲೂಕಿಗೆ ಅಥವಾ ಎಷ್ಟು ಜಿಲ್ಲೆಗೆ ಅನ್ವಯಿಸುವಂತ ಲೋಕ ಅದಾಲತನ್ನು ನಡೆಸಬೇಕು ಅಂತ ಹೇಳಿ ಅದು ಸೂಕ್ತವೆಂದು ಭಾವಿಸುವ ಪ್ರದೇಶಗಳಿಗೆ ಲೋಕ ಅದಾಲತ್ಗಳನ್ನ ಆಯೋಜಿಸಬಹುದು ಅಂತೇಳಿ ಇಲ್ಲಿ ಈ ಒಂದು ಅಧಿಕಾರವನ್ನ ರಾಜ್ಯ ಪ್ರಾಧಿಕಾರ, ಜಿಲ್ಲಾ ಪ್ರಾಧಿಕಾರ, ಸುಪ್ರೀಂ ನ್ಯಾಯಾಲಯ ಕಾನೂನು ಸೇವೆ ಸಮಿತಿ ಮತ್ತು ಹೈಕೋರ್ಟ್ ಕಾನೂನು ಸೇವೆ ಸಮಿತಿಗಳಿಗೆ ಒಂದು ಅಧಿಕಾರವನ್ನ ಕೊಟ್ಟಿದ್ದಾರೆ ಅನ್ನೋ ತಿಳ್ಕೋಬೇಕು. ಅವುಗಳು ಈ ಲೋಕ ಅದಾಲತ್ಗಳನ್ನ ಜರುಗಿಸ್ತಾವಂತ ತಿಳ್ಕೊಳ್ಬೇಕು. ಮತ್ತು ಲೋಕ ಅದಾಲತ್ಗಳಲ್ಲಿ ಯಾರ ಅಧಿಕಾರಿಗಳಿರ್ತಾರೆ ಅಂದ್ರೆ ಸೇವೆಯಲ್ಲಿರುವ ಅಥವಾ ನಿವೃತ್ತ ನ್ಯಾಯಾಂಗ ಅಧಿಕಾರಿಗಳು ಅಂದ್ರೆ ಜಡ್ಜಸ್ ಇರ್ತಾರೆ ಮತ್ತು ಇದರ ವ್ಯಕ್ತಿಗಳು ಅಂದ್ರೆ ವಕೀಲರು ಮತ್ತೆ ಸಮಾಜ ಸೇವಕರು ಸದಸ್ಯರಾಗಿ ಇರ್ತಾರೆ. ಮತ್ತು ಯಾವ ರೀತಿಯ ಪ್ರಕರಣಗಳೆಲ್ಲ ಲೋಕ ಅದಾಲತ್ನಲ್ಲಿ ಇತ್ಯರ್ಥ ಮಾಡಬಹುದಂದ್ರೆ ನ್ಯಾಯಾಲಯದಲ್ಲಿ ಬಾಕಿ ಇರುವ ಯಾವುದೇ ಪ್ರಕರಣ ಇರಬೇಕು. ಈಗಾಗಲೇ ನ್ಯಾಯಾಲಯದಲ್ಲಿ ಕೇಸ್ ಇರುವಂತ ಪ್ರಕರಣ, ಆ ಪ್ರಕರಣವನ್ನ ಅಲ್ಲಿ ಲೋಕ ಅದಾಲತ್ಗೆ ಒಯ್ಯಬಹುದು. ಮತ್ತೆ ಲೋಕ ಅದಾಲತ್ ಆಯೋಜಿಸಲಾದ ಯಾವುದೇ ನ್ಯಾಯಾಲಯದ ವ್ಯಾಪ್ತಿಯಲ್ಲಿ ಅಂದ್ರೆ ಈಗಾಗಲೇ ಒಂದು ಲೋಕ ಅದಾಲತ್, ಮೆಗಾ ಲೋಕ ಅದಾಲತ್ ಅಂತದ್ದು ತಾವು ಕೇಳಿದಿರಿ. ಸೊ ಆ ರೀತಿ ಒಂದು ಲೋಕ ಅದಾಲತ್ ಹಮ್ಮಿಕೊಂಡಾಗ ಎಲ್ಲಿ ಲೋಕ ಅದಾಲತ್ ಹಾಕೊಂಡಿರ್ತಾರೆ ಆ ಒಂದು ನ್ಯಾಯಾಲಯದ ವ್ಯಾಪ್ತಿಯಲ್ಲಿ ಬರುವಂತ ಮತ್ತು ಈ ಮುಂಚೆ ನ್ಯಾಯಾಲಯದ ಮುಂದೆ ತರದ ಯಾವುದೇ ವಿಷಯ ಇದ್ರೆ ಅಂದ್ರೆ ಈಗಾಗಲೇ ಏನು ಕೋರ್ಟ್ಗೆ ಯಾವುದು ಕೇಸ್ ಹೋಗಿಲ್ಲ ಅಂತ ಪ್ರಕರಣಗಳನ್ನ ಈ ಲೋಕ ಅದಾಲತ್ ಆಯೋಜಿಸಿದಾಗ ಅಲ್ಲಿ ಆ ಪ್ರಕರಣಗಳು ಒಯ್ಯಬಹುದು ಅನ್ನೋದನ್ನ ನಾವು ತಿಳ್ಕೊಳ್ಬೇಕು. ಇನ್ನು ರಾಜಿ ಮಾಡಲಾಗದ ಅಪರಾಧಕ್ಕೆ ಸಂಬಂಧಿಸಿದ ಯಾವುದೇ ಪ್ರಕರಣ ಅಥವಾ ವಿಷಯದ ಬಗ್ಗೆ ಲೋಕ ಅದಾಲತ್ ಅಧಿಕಾರವನ್ನು ಹೊಂದಿಲ್ಲ ಅಂತ ತಿಳ್ಕೊಳ್ಬೇಕು. ಅಂದ್ರೆ ಈ ಅಪರಾಧಿಕ ಪ್ರಕರಣಗಳನ್ನ ಲೋಕ ಅದಾಲತ್ ಒಯ್ಯಕ್ ಬರಲ್ಲ. ಅದರಲ್ಲಿಯೂ ಸಹಿತ ಕೆಲವೊಂದು ಅಪರಾಧಿಕ ಪ್ರಕರಣಗಳು ಸಣ್ಣ ತರದ ಪ್ರಕರಣಗಳಿರ್ತವೆ, ಸಿವಿಲ್ ಸ್ವರೂಪದ ಪ್ರಕರಣಗಳನ್ನ ಅವು ಹೊಂದಿರ್ತವೆ. ಅಂತ ಸಂದರ್ಭದಲ್ಲಿ ಅವು ಅಪರಾಧಿಕ ಪ್ರಕರಣಗಳಿದ್ದು ಸಹಿತ ಅವನ್ನ ಇತ್ಯರ್ಥ ಮಾಡ್ಕೊಳ್ಬಹುದು, ಸೆಟಲ್ಮೆಂಟ್ ಮಾಡ್ಕೊಳ್ಬಹುದು ಅಂತೇಳಿ ಕಾಯ್ದೆಯೊಳಗೆ ಕೊಟ್ಟಿದ್ದಾರೆ. ಸೊ ಆ ರೀತಿ ಪ್ರಕರಣಗಳನ್ನ ಮಾತ್ರ ಇಲ್ಲಿ ಲೋಕ ಅದಾಲತ್ನ ತರಬಹುದು. ಆದ್ರೆ ಎಲ್ಲ ತರದ ಅಪರಾಧಿಕ ಪ್ರಕರಣಗಳನ್ನ ಯಾವನ್ನ ಕಾಂಪ್ರಮೈಸ್ ಮಾಡಕ್ ಬರುದಿಲ್ಲ. ಕಂಪೌಂಡಿಂಗ್ ಅಂತ ಹೇಳ್ತೀವಿ. ರಾಜಿ ಮಾಡಿಕೊಳ್ಳಕ್ಕೆ ಬರದಂತ ಅಪರಾಧಿಕ ಪ್ರಕರಣ ಇದ್ರೆ, ಅಂದ್ರೆ ಗಂಭೀರ ಸ್ವರೂಪದ ಅಪರಾಧಗಳಿದ್ರೆ ಅಂತವನ್ನ ಲೋಕ ಅದಾಲತ್ಗೆ ಹೋಗಿ ಸೆಟಲ್ಮೆಂಟ್ ಮಾಡ್ಕೊಳಕ್ ಬರುದಿಲ್ಲ. ಇನ್ನು ಯಾವಾಗ ಲೋಕ ಅದಾಲತ್ ಪ್ರಕರಣಗಳನ್ನ ಇತ್ಯರ್ಥಕ್ಕೆ ಸ್ವೀಕರಿಸಬಹುದು ಅಂತಂದ್ರೆ ನ್ಯಾಯಾಲಯದಲ್ಲಿ ಬಾಕಿ ಇರುವ ಯಾವುದೇ ಪ್ರಕರಣದಲ್ಲಿ ಮತ್ತು ಅದರ ಪಕ್ಷಗಾರರು ಒಪ್ಪಿದಾಗ ಮತ್ತು ಅದರ ಪಕ್ಷಗಾರರಲ್ಲಿ ಒಬ್ಬರು ಯಾರಾದರೂ ಒಬ್ಬರು ನ್ಯಾಯಾಲಯಕ್ಕೆ ಅರ್ಜಿ ಸಲ್ಲಿಸಿದರೆ ಅಂತ ಸಂದರ್ಭದಲ್ಲಿ ಈ ಪ್ರಕರಣವನ್ನ ಲೋಕ ಅದಾಲತ್ಗೆ ನ್ಯಾಯಾಲಯ ಕಳಿಸ್ಬೋದು. ಆದ್ರೆ ಅದು ಕಳಿಸೋಕ್ಕಿಂತ ಮುಂಚೆ ನ್ಯಾಯಾಲಯ ಏನ್ ನೋಡ್ಬೇಕಾಗ್ತದೆ ಅಂತಾರೆ, ಅಲ್ಲಿ ಇತ್ಯರ್ಥದ ಸಾಧ್ಯತೆಗಳಿದಾವೆ. ಅಂದ್ರೆ ಇದನ್ನ ಪ್ರಕರಣವನ್ನ ಲೋಕ ಅದಾಲತ್ ಕಳಿಸಿದ್ರೆ ಅಲ್ಲಿ ಇತ್ಯರ್ಥ ಆಗ್ತದೆ ಅನ್ನೋದನ್ನ ನ್ಯಾಯಾಲಯಕ್ಕೆ ಸರಿ ಅನಿಸಿದ್ರೆ, ಅಥವಾ ಸ್ವತಃ ನ್ಯಾಯಾಲಯ ತನಗೆ ಈ ಒಂದು ಪ್ರಕರಣವನ್ನ ಲೋಕ ಅದಾಲತಿಗೆ ಕಳಿಸಿದ್ರೆ ಇದು ಇತ್ಯರ್ಥ ಆಗ್ತದೆ, ಪ್ರಕರಣ ಮುಗೀತದೆ ಅಂತೇಳಿ ನ್ಯಾಯಾಲಯಕ್ಕೆ ಅನಿಸಿದಾಗ ನ್ಯಾಯಾಲಯ ಸ್ವತಃ ಆ ಪ್ರಕರಣವನ್ನ ಲೋಕ ಅದಾಲತ್ಗೆ ಕಳಿಸಬಹುದು. ಈ ರೀತಿ ಕಳಿಸ್ಬೇಕಾದ್ರೆ ನ್ಯಾಯಾಲಯ ಪಕ್ಷಗಾರರಿಗೆ ಅವಕಾಶವನ್ನ ನೀಡ್ತದೆ, ಅವರ ಸಮ್ಮತಿಯನ್ನ ತೆಗೆದುಕೊಂಡು ಲೋಕ ಅದಾಲತ್ಗೆ ಕಳಿಸ್ಬೇಕಾಗ್ತದೆ. ಮತ್ತು ಪ್ರಾಧಿಕಾರ ಮತ್ತು ಸಮಿತಿಗಳು ಲೋಕ ಅದಾಲತನ್ನ ಆಯೋಜಿಸಿದಾಗ ಪಕ್ಷಗಾರರ ಸಮ್ಮತಿಯೊಂದಿಗೆ ಯಾವುದೇ ಪ್ರಕರಣವನ್ನ ಲೋಕ ಅದಾಲತ್ಗೆ ಉಲ್ಲೇಖಿಸಬಹುದು. ಸೊ ಈ ರೀತಿ ಇಲ್ಲಿ ಲೋಕ ಅದಾಲತ್ಗೆ ಕಳಿಸುವಂತದನ್ನ ಸಹ ಏನೋ ಅವಕಾಶ ಇದೆ. ಮತ್ತು ಯಾವ ರೀತಿ ಲೋಕ ಅದಾಲತ್ ಈ ಪ್ರಕರಣ ಇತ್ಯರ್ಥ ಮಾಡ್ತದೆ ಅಂತ ಅನ್ನೋದನ್ನ ತಿಳ್ಕೊಳ್ಬೇಕಂದ್ರೆ, ಯಾವುದೇ ಒಂದು ಕಾನೂನಿನ ವಿಧಾನ ಇಲ್ಲ ಅಂದ್ರೆ ಕೋರ್ಟ್ ಕೇಸ್ ನಡೆದಂತೆ ಇಲ್ಲಿ ಇತ್ಯರ್ಥ ಮಾಡುವಂತದ್ದು ಇರುವುದಿಲ್ಲ. ಪಕ್ಷಗಾರರ ನಡುವೆ ಈಗಾಗಲೇ ನಾನು ಎ ಡಿ ಆರ್ ಮೆಥಡ್ಸ್ ಹೇಳಿದ್ದೀನಿ, ಅದರೊಳಗೆ ಕನ್ಸಿಲೇಷನ್ ಅಂತ ಬರ್ತದೆ. ಸೊ ಆ ರೀತಿ ಲೋಕ ಅದಾಲತ್ತು ಕನ್ಸಿಲೇಟ್ ಮಾಡಿ ಅವರ ಕಾನೂನಿನ ತಿಳುವಳಿಕೆಯನ್ನು ಕೊಟ್ಟು ಅವರಿಗೆ ಇತ್ಯರ್ಥ ಬರುವಂತೆ ಮಾಡಲು ಪ್ರಯತ್ನ ಮಾಡ್ತದೆ. ಸೊ ಅದಕ್ಕೆ ಇತ್ಯರ್ಥ ಬರುವಂತೆ ಮಾಡಲು ಅತ್ಯಂತ ಶೀಘ್ರವಾಗಿ ಆ ಲೋಕ ಅದಾಲತ್ ಕಾರ್ಯನಿರ್ವಹಿಸಬೇಕಾಗ್ತದೆ. ಮತ್ತು ಯಾವ ತತ್ವಗಳನ್ನ ಅನುಸರಿಸಿ ಇತ್ಯರ್ಥ ಮಾಡುವಂತ ಪ್ರಯತ್ನ ಮಾಡ್ಬೇಕಂದ್ರೆ ನ್ಯಾಯ, ನ್ಯಾಯ ಸಮ್ಮತತೆ ಮತ್ತು ಇತರ ಕಾನೂನಿನ ತತ್ವಗಳಿಂದ ನಿಷ್ಪಕ್ಷಪಾತವಾಗಿ ಕಾರ್ಯನಿರ್ವಹಿಸಿ ಪಕ್ಷಗಾರರ ಸಮಸ್ಯೆಯನ್ನ ಇತ್ಯರ್ಥ ಮಾಡುವಂತೆ ಅದು ಪ್ರೇರೇಪಿಸುತ್ತದೆ. ಹೀಗಾಗಿ ಅಲ್ಲಿ ಇತ್ಯರ್ಥ ಆಗುವಂತ ಸಾಧ್ಯತೆ ಕಾಣ್ತೀವಿ ನಾವು. ಇನ್ನು ಆ ರೀತಿ ಇತ್ಯರ್ಥ ಆದ್ರೆ, ರಾಜಿ ಆಗುವಂತ ತೀರ್ಮಾನ ಆದ್ರೆ ಅಂತ ಸಂದರ್ಭದಲ್ಲಿ ಆ ಲೋಕ ಅದಾಲತ್ತು ಅವರ ಏನು ರಾಜಿಯಾಗಿರ್ತಾರೆ ಆ ಟರ್ಮ್ಸ್ ಅಂಡ್ ಕಂಡೀಷನ್ ಪ್ರಕಾರ ಒಂದು ಅವಾರ್ಡ್ ಅನ್ನ ಅಂದ್ರೆ ಇತ್ಯರ್ಥದ ಆದೇಶವನ್ನ ಮಾಡ್ತದೆ. ಆ ಲೋಕ ಅದಾಲತದ ಪ್ರತಿಯೊಂದು ಅವಾರ್ಡ್ ಅನ್ನ ಸಿವಿಲ್ ನ್ಯಾಯಾಲಯದ ತೀರ್ಪಿನಂತೆ ಅದನ್ನ ಪರಿಗಣಿಸಬೇಕಾಗ್ತದೆ. ಅಂದ್ರೆ ನ್ಯಾಯಾಲಯದಲ್ಲಿ ಯಾವ ರೀತಿ ಕೇಸ್ ನಡೆದು ನ್ಯಾಯಾಧೀಶರು ತೀರ್ಪು ಕೊಡ್ತಾರೆ ಅದೇ ತರ ಇಲ್ಲಿ ಲೋಕ ಅದಾಲತ್ ಅವಾರ್ಡ್, ಯಾಕಂದ್ರೆ ಪಕ್ಷಗಾರರು ಸ್ವ ಇಚ್ಛೆ ಅಂದ್ರೆ ಒಪ್ಕೊಂಡು ತಮ್ಮ ಪ್ರಕರಣವನ್ನ ಇತ್ಯರ್ಥ ಮಾಡ್ಕೊಂಡಿರ್ತಾರೆ, ಅವರು ಹೇಳಿದಂತ ರೀತಿಯಲ್ಲಿ ಅವಾರ್ಡ್ ಮಾಡ್ತಾರೆ. ಹೀಗಾಗಿ ಅದು ನ್ಯಾಯಾಲಯದ ತೀರ್ಪಂತೆ ತಿಳ್ಕೊಳ್ಬೇಕಾಗ್ತದೆ ಮತ್ತು ಸಂದರ್ಭಾನುಸಾರ ಅದನ್ನ ನ್ಯಾಯಾಲಯದ ಆದೇಶ ಅಂತ ತಿಳ್ಕೊಳ್ಬೇಕಾಗ್ತದೆ. ಅಂದ್ರೆ ಜಜ್ಮೆಂಟು ಮತ್ತು ಆರ್ಡರ್ಸ್ ಅಂತ ಹೇಳ್ತೀವಿ. ಒಮ್ಮೆ ಲೋಕ ಅದಾಲತ್ ಮುಂದೆ ಇತ್ಯರ್ಥ ಆತಂತಂದ್ರೆ ಅದು ಶಾಶ್ವತವಾಗಿ ಅವರ ಪಕ್ಷಗಾರರ ಮೇಲೆ ಬಂಧನಕಾರಿ ಆಗ್ತದೆ. ಅದನ್ನ ಪ್ರಶ್ನೆ ಮಾಡುವಂತದ್ದು ಇರುವುದಿಲ್ಲ. ಯಾಕಂದ್ರೆ ಸ್ವತಃ ಅವರು ಒಪ್ಕೊಂಡು ಲೋಕ ಅದಾಲತ್ ಮುಂದೆ ಇತ್ಯರ್ಥ ಆದಂತ ಪ್ರಕರಣವನ್ನ ಯಾವುದೇ ಕಾರಣಕ್ಕೂ ಚಾಲೆಂಜ್ ಮಾಡುವಂತದಕ್ಕೆ ಅವಕಾಶ ಇಲ್ಲ. ಅದು ಅಂತಿಮವಾಗಿ ಬಂಧನಕಾರಿ ಆಗಿರ್ತದೆ. ಹೀಗಾಗಿ ಅದರ ಮೇಲೆ ಅಪೀಲ್ ಮಾಡುವಂತದಕ್ಕೆ ಅವಕಾಶ ಇಲ್ಲ ಅನ್ನೋ ತಿಳ್ಕೊಬೇಕು. ಅಕಸ್ಮಾತ್ ಇತ್ಯರ್ಥವಾಗದೆ ಹೋದ್ರೆ ಅವಾಗ ಲೋಕ ಅದಾಲತ್ ಈ ಸಂದರ್ಭದಲ್ಲಿ ಯಾವುದೇ ತೀರ್ಪು ಕೊಡಕ್ ಆಗ್ಲಿಲ್ಲ ಅಂತಂದ್ರೆ ಅಂತ ಸಂದರ್ಭದಲ್ಲಿ ಯಾವ ನ್ಯಾಯಾಲಯದಿಂದ ಆ ಪ್ರಕರಣ ಬಂದಿದೆ ಆ ನ್ಯಾಯಾಲಯಕ್ಕೆ ಪ್ರಕರಣವನ್ನು ವಾಪಸ್ ಕಳಿಸಬೇಕಾಗ್ತದೆ. ಅಂತ ಸಂದರ್ಭದಲ್ಲಿ ನ್ಯಾಯಾಲಯಕ್ಕೆ ಹೋಗಿ ನೀವು ಪ್ರಕರಣವನ್ನು ಇತ್ಯರ್ಥ ಮಾಡ್ಕೊಳ್ಳಿ ಅಂತ ಲೋಕ ಅದಾಲತ್ ತಿಳಿಸ್ತದೆ. ಮತ್ತು ಆ ಅಂತ ಸಂದರ್ಭದಲ್ಲಿ ನ್ಯಾಯಾಲಯಕ್ಕೆ ಹೋದ ನಂತರ ಮೊದಲು ಲೋಕ ಅದಾಲತ್ಗೆ ಕಳಿಸುವ ಮುಂಚೆ ಯಾವ ಹಂತದಲ್ಲಿ ಆ ಒಂದು ಪ್ರಕರಣ ಇತ್ತು, ಯಾವ ಸ್ಟೇಜ್ಗೆ ಇತ್ತು, ಆ ಒಂದು ಸ್ಟೇಜ್ ನಂತರ ಆ ಒಂದು ಹಂತದಿಂದ ನ್ಯಾಯಾಲಯ ಮತ್ತೆ ಪ್ರಕರಣವನ್ನ ವಿಚಾರಣೆಗೆ ಮುಂದುವರಿಸದೆ. ಅಂದ್ರೆ ಸಾಕ್ಷಿಗಿದ್ದಾಗ ಸಾಕ್ಷಿಯಿಂದ ಆರಂಭಿಸಬೇಕಾಗ್ತದೆ, ಆರ್ಗ್ಯುಮೆಂಟ್ ಇದ್ದಾಗ ಆರ್ಗ್ಯುಮೆಂಟ್ ಸ್ಟೇಜ್ ನಂತರ ಅದನ್ನ ಮುಂದುವರ್ಸ್ಕೊಂಡು ಹೋಗೋದು, ಈ ರೀತಿ ಮುಂದೆ ಹೋಗ್ತದೆ. ಸೊ ಈ ರೀತಿ ಲೋಕ ಅದಾಲತ್ತು ಪಕ್ಷಗಾರರಿಗೆ ಮನವೊಲಿಕೆ ಮಾಡಿ ತಮ್ಮ ಸಮಸ್ಯೆಯನ್ನ ತಾವೇ ಸ್ವತಃ ಬಗೆಹರಿಸಿಕೊಳ್ಳುವಂತೆ, ರಾಜಿಗೆ ಬರುವಂತೆ ಒಂದು ಪ್ರೇರೇಪಿಸುವಂತ ಒಂದು ಮಾಧ್ಯಮ ಅನ್ನೋದನ್ನ ನಾವು ತಿಳ್ಕೊಬೇಕು. ಇದು ಲೋಕ ಅದಾಲತ್ನ ಕೆಲಸ. ಇಲ್ಲಿ ನ್ಯಾಯಾಲಯದ ರೀತಿಯಲ್ಲಿ ಕೇಸನ್ನು ನಡೆಸಿ ಸ್ವತಃ ತಾನೇ ಗುಣಾವ ಗುಣಗಳ ಮೇಲೆ ಅಂದ್ರೆ ಮೆರಿಟ್ಸ್ ಮೇಲೆ ತೀರ್ಪನ್ನು ಕೊಡುವಂತದಕ್ಕೆ ಲೋಕ ಅದಾಲತ್ಗೆ ಅಧಿಕಾರ ಇಲ್ಲ ಅನ್ನೋದನ್ನು ತಿಳ್ಕೊಳ್ಬೇಕು. ಇತ್ಯರ್ಥ ಮಾಡಲಿಕ್ಕೆ ಒಂದು ಮಾಧ್ಯಮ ಅನ್ನೋದನ್ನ ನಾವು ತಿಳ್ಕೊಳ್ಬೇಕು. ಇನ್ನು ಈ ಶಾಶ್ವತ ಲೋಕ ಅದಾಲತ್ ಅಂತಂದು ಬಂದಾಗ ಇದಕ್ಕೆ ಒಂದಿಷ್ಟು ವಿಭಿನ್ನವಾದಂತಹ ಅಧಿಕಾರಗಳನ್ನು ಕೊಟ್ಟಿದ್ದಾರೆ. ಅಂದ್ರೆ ಇದು ಲೋಕ ಅದಾಲತ್ನ ಅಧಿಕಾರವನ್ನು ಹೊಂದಿದೆ ಮತ್ತು ನ್ಯಾಯಾಲಯದ ಅಧಿಕಾರವನ್ನು ಇದಕ್ಕೆ ಕೊಟ್ಟಿದ್ದಾರೆ. ಸೊ ಇದು ಒಂದು ವ್ಯತ್ಯಾಸ ಅನ್ನೋದು ತಿಳ್ಕೊಬೇಕು. ಆದ್ರೆ ಯಾವಾಗ ಅದು ಲೋಕ ಅದಾಲತ್ ಕೆಲಸ ಮಾಡ್ತದೆ, ಯಾವಾಗ ಅದು ನ್ಯಾಯಾಲಯ ಕೆಲಸ ಮಾಡ್ತದೆ ಅನ್ನೋದನ್ನ ನಾವು ತಿಳ್ಕೊಳ್ಬೇಕಂದ್ರೆ ಈ ಕಾಯ್ದೆಯ ಚಾಪ್ಟರ್ ಆರು ಎ ಅಲ್ಲಿ pre litigation conciliation and settlement ಅಂತ ಹೇಳ್ತಾರೆ, ಮೊಕದ್ದಮೆ ಪೂರ್ವ ಸಂಧಾನ ಮತ್ತು ಇತ್ಯರ್ಥ ಅಂತೇಳಿ. ಇದರೊಳಗೆ ನಾವು ಮುಖ್ಯವಾಗಿ ತಿಳ್ಕೊಳ್ಬೇಕಾದಂದ್ರೆ ಈ ಶಾಶ್ವತ ಲೋಕ ಅದಾಲತ್ಗಳಲ್ಲಿ ಎಲ್ಲ ರೀತಿಯ ಪ್ರಕರಣಗಳನ್ನು ಒಯ್ಯಕ್ ಬರೋದಿಲ್ಲ. ಯಾಕಂದ್ರೆ ಲೋಕ ಅದಾಲತ್ತಲ್ಲಿ ಎಲ್ಲ ರೀತಿಯ ಸಿವಿಲ್ ಸ್ವರೂಪದ ಪ್ರಕರಣಗಳನ್ನು ಒಯ್ಯಬಹುದು, ಈವನ್ ಕ್ರಿಮಿನಲ್ ಸ್ವರೂಪದ ಪ್ರಕರಣಗಳನ್ನು ಯಾವನ್ನ ರಾಜಿ ಮಾಡಕ್ಕೆ ಸಾಧ್ಯತೆ ಅಂತವನ್ನು ಸಹಿತ ಲೋಕ ಅದಾಲತ್ಗೆ ಒಯ್ಯಬಹುದು. ಆದ್ರೆ ಇಲ್ಲಿ ಶಾಶ್ವತ ಲೋಕ ಅದಾಲತ್ನೊಳಗೆ ಕೇವಲ ಸಾರ್ವಜನಿಕ ಉಪಯುಕ್ತತೆ ಸೇವೆಯನ್ನ ಒಳಗೊಂಡಂತಹ ಪ್ರಕರಣಗಳಿಗೆ ಮಾತ್ರ ಈ ಶಾಶ್ವತ ಲೋಕ ಅದಾಲತ್ಗಳು ಅನ್ವಯಿಸ್ತವೆ. ಬೇರೆ ರೀತಿಯ ಪ್ರಕರಣಗಳನ್ನ ಈ ಶಾಶ್ವತ ಲೋಕ ಅದಾಲತ್ನಲ್ಲಿ ಒಯ್ಯಕ್ಕೆ ಅವಕಾಶ ಇಲ್ಲ ಅನ್ನೋದನ್ನು ತಿಳ್ಕೋಬೇಕು. ಸಾರ್ವಜನಿಕ ಉಪಯುಕ್ತವಾದಂತಹ ಸೇವೆಗಳ ಇರಬೇಕು, ಅವುಗಳಿಗೆ ಕುರಿತಾಗಿ ಏನಾದರೂ ತಂಟೆ ತಗಾದಿದ್ರೆ ಅವನ್ನ ಮಾತ್ರ ಈ ಶಾಶ್ವತ ಲೋಕ ಅದಾಲತ್ಗಳು ವಿಚಾರಣೆ ಮಾಡುವಂತದಕ್ಕೆ ಅಧಿಕಾರ ಇದೆ ಅನ್ನೋದು ತಿಳ್ಕೋಬೇಕು. ಹೀಗಾಗಿ ಶಾಶ್ವತ ಲೋಕ ಅದಾಲತ್ತು ಒಂದು ಸೀಮಿತವಾದಂತಹ ಅಧಿಕಾರ ವ್ಯಾಪ್ತಿಯನ್ನು ಹೊಂದಿದೆ ಅಂತ ತಿಳ್ಕೋಬೇಕು. ಹೀಗಾಗಿ ಇಲ್ಲಿ ಸಾರ್ವಜನಿಕ ಉಪಯುಕ್ತತೆ ಸೇವೆ ಅಂದ್ರೆ ಏನನ್ನೋದನ್ನ ನಾವು ಮೊದಲು ತಿಳ್ಕೊಳ್ಬೇಕು. ಅದಕ್ಕೆ ಈ ಒಂದು ಕಾಯ್ದೆಯ ವ್ಯಾಖ್ಯಾನದೊಳಗೆ ಹೇಳಿದ್ದಾರೆ, ವಾಯು, ರಸ್ತೆ ಮತ್ತು ನೀರಿನ ಮೂಲಕ ಸಾಗಿಸುವಂತ ಸಾರಿಗೆ ಸೇವೆ ಅಂತ ತಿಳ್ಕೊಳ್ಬೇಕು. ಅಥವಾ ಅಂಚೆ, ಟೆಲಿಗ್ರಾಫ್ ಅಥವಾ ದೂರವಾಣಿ ಸೇವೆಗಳು, ವಿದ್ಯುತ್, ಬೆಳಕು, ನೀರಿನ ಪೂರೈಕೆ, ಸಾರ್ವಜನಿಕ ಸಂರಕ್ಷಣಾ ಅಥವಾ ನೈರ್ಮಲ್ಯ ವ್ಯವಸ್ಥೆ, ಆಸ್ಪತ್ರೆ ಅಥವಾ ಔಷಧಾಲಯದಲ್ಲಿ ಇರುವಂತಹ ಸೇವೆ, ವಿಮಾ ಸೇವೆ, ಈ ರೀತಿ ಏನು ಸಾರ್ವಜನಿಕರಿಗೆ ಉಪಯೋಗ ಆಗುವಂತ, ಸಾರ್ವಜನಿಕರಿಗೆ ಸಿಗುವಂತ ಸೇವೆಗಳೇನದಾವೆ ಅವುಗಳಿಗೆ ಕುರಿತಾಗಿ ಏನಾದರೂ ಕುಂದು ಕೊರತೆ ಆದ್ರೆ ಪರ್ಮನೆಂಟ್ ಲೋಕ ಅದಾಲತ್ಗೆ ಹೋಗಕ್ಕೆ ಅವಕಾಶ ಇದೆ. ಇನ್ನು ಶಾಶ್ವತ ಲೋಕ ಅದಾಲತ್ಗಳ ಸ್ಥಾಪನೆಯನ್ನ ಯಾವ ರೀತಿ ಆಗ್ತದೆ ಅಂದ್ರೆ, ಈ ಲೀಗಲ್ ಸರ್ವಿಸ್ ಅಥಾರಿಟಿ ಆಕ್ಟ್ ಒಳಗೆ ಬರುವಂತ ಕೇಂದ್ರ ಪ್ರಾಧಿಕಾರ ಮತ್ತು ರಾಜ್ಯ ಪ್ರಾಧಿಕಾರವು ಸಾರ್ವಜನಿಕ ಉಪಯುಕ್ತ ಸೇವೆಗಳಿಗೆ ಸಂಬಂಧಿಸಿದಂತೆ ತನ್ನ ಒಂದು ಅಧಿಸೂಚನೆಯನ್ನು ಹೊರಡಿಸಿ ಅದರಲ್ಲಿ ನಿರ್ದಿಷ್ಟಪಡಿಸಬಹುದಾದಂತಹ ಪ್ರದೇಶಗಳಿಗೆ ಮತ್ತು ಅಂತ ಸ್ಥಳಗಳಿಗೆ ಶಾಶ್ವತ ಲೋಕ ಅದಾಲತ್ಗಳನ್ನು ಸ್ಥಾಪಿಸಬಹುದು. ಮತ್ತು ಶಾಶ್ವತ ಲೋಕ ಅದಾಲತ್ನಲ್ಲಿ ಯಾರಿರ್ತಾರೆ ಅಂದ್ರೆ ಜಿಲ್ಲಾ ನ್ಯಾಯಾಧೀಶರು ಅಥವಾ ಹೆಚ್ಚುವರಿ ಜಿಲ್ಲಾ ನ್ಯಾಯಾಧೀಶರು ಅಥವಾ ಅವರಿಗಿಂತ ಹೆಚ್ಚಿನ ಶ್ರೇಣಿಯ ನ್ಯಾಯಾಂಗ ಅಧಿಕಾರಿಗಳು ಶಾಶ್ವತ ಲೋಕ ಅದಾಲತ್ನ ಅಧ್ಯಕ್ಷರಾಗಿರ್ಬೇಕಾಗ್ತದೆ. ಮತ್ತು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದಿಂದ ನಾಮನಿರ್ದೇಶನಗೊಳ್ಳುವ ಈ ಸಾರ್ವಜನಿಕ ಉಪಯುಕ್ತತೆ ಸೇವೆಯಲ್ಲಿ ಅನುಭವ ಹೊಂದಿರುವಂತಹ ಇಬ್ಬರು ವ್ಯಕ್ತಿಗಳನ್ನ ಅಲ್ಲಿ ಸದಸ್ಯರಾಗಿ ನೇಮಕ ಮಾಡ್ತಾರೆ. ಮತ್ತು ಯಾವ ಪ್ರಕರಣಗಳನ್ನ ವಿಚಾರಣೆ ಮಾಡಬಹುದು ಅಂದ್ರೆ ಈಗಾಗಲೇ ಹೇಳಿದಂತೆ ಪಬ್ಲಿಕ್ ಯುಟಿಲಿಟಿ ಸರ್ವಿಸು ಮತ್ತೆ ಯಾವುದೇ ನ್ಯಾಯಾಲಯದ ಮುಂದೆ ವಿವಾದವನ್ನು ತರುವ ಮೊದಲು ವಿವಾದದ ಇತ್ಯರ್ಥಕ್ಕಾಗಿ ಶಾಶ್ವತ ಲೋಕ ಅದಾಲತ್ಗೆ ಅರ್ಜಿ ಸಲ್ಲಿಸಬಹುದು. ಯಾವುದೇ ಕೋರ್ಟಿಗೆ ಇನ್ನೂ ಹೋಗಿಲ್ಲ ಅಂತ ಪ್ರಕರಣಗಳನ್ನು ಮಾತ್ರ ತರಬಹುದು. ಮತ್ತು ಯಾವ ರೀತಿ ಲೋಕ ಅದಾಲತ್ಗೆ ಕ್ರಿಮಿನಲ್ ಪ್ರಕರಣಗಳಲ್ಲಿ ರಾಜಕೀಯ ಮಾಡ್ಕೊಳಕ್ ಬರೋದಿಲ್ಲ, ಅಂತ ಪ್ರಕರಣಗಳಲ್ಲಿ ಲೋಕ ಅದಾಲತ್ ಇತ್ಯರ್ಥ ಮಾಡಕ್ ಬರುದಿಲ್ಲ. ಅದೇ ರೀತಿ ಈ ಪರ್ಮನೆಂಟ್ ಲೋಕ ಅದಾಲತ್ ಸಹಿತ ಅಂತ ಅಪರಾಧಗಳಿಗೆ ಅಧಿಕಾರ ವ್ಯಾಪ್ತಿಯನ್ನು ಹೊಂದಿಲ್ಲ ಅಂತ ತಿಳ್ಕೊಳ್ಬೇಕು. ಮತ್ತೆ ವಿವಾದದಲ್ಲಿರುವ ಆಸ್ತಿ ಅಂದ್ರೆ ಏನು, ಅವ್ರ ಕ್ಲೇಮ್ ಇರ್ಬೋದು, ಅವರ ಒಂದು ಆಸ್ತಿ ಇರ್ತದೆ, ಅದರ ಮೌಲ್ಯ ಒಂದು ಕೋಟಿ ರೂಪಾಯಿ ಒಳಗೆ ಇರಬೇಕು. ಒಂದು ಕೋಟಿ ರೂಪಾಯಿನ ಮೀರಿದಂತ ಆಸ್ತಿ ಇದ್ರೆ ಅಥವಾ ಕ್ಲೇಮ್ ಇದ್ರೆ, ಬೇಡಿಕೆ ಇದ್ರೆ ಅಂತ ಸಂದರ್ಭದಲ್ಲಿ ಈ ಲೋಕ ಅದಾಲತ್ಗೆ ಅಂದ್ರೆ ಶಾಶ್ವತ ಲೋಕ ಅದಾಲತ್ಗೆ ಅಧಿಕಾರ ವ್ಯಾಪ್ತಿ ಇಲ್ಲ ಅಂತ ತಿಳ್ಕೊಳ್ಬೇಕು. ಮತ್ತು ಈ ಶಾಶ್ವತ ಲೋಕ ಅದಾಲತ್ ಯಾವ ರೀತಿ ವಿಚಾರಣೆ ಮಾಡ್ತದೆ ಅನ್ನೋದನ್ನ ನಾವು ನೋಡಿದಾಗ ತಮ್ಮ ಸಮಸ್ಯೆ ಏನು, ಸಂಗತಿ, ಅದರ ಸ್ವರೂಪ, ಮತ್ತೆ ಅದರಲ್ಲಿರುವಂಥ ಮುಖ್ಯ ಅಂಶಗಳು, ಮತ್ತೆ ಅವರಿಗೆ ಇರುವಂಥ ಸಮಸ್ಯೆಗಳು, ಮತ್ತೆ ಅವ್ರಿಗೆ ಏನು ಪರಿಹಾರ ಬೇಕು ಅನ್ನೋದನ್ನ ಎಲ್ಲವನ್ನು ಲಿಖಿತವಾಗಿ ಈ ಶಾಶ್ವತ ಲೋಕ ಅದಾಲತ್ಗೆ ಅರ್ಜಿದಾರರು ಅರ್ಜಿ ಸಲ್ಲಿಸಬೇಕಾಗ್ತದೆ. ಮತ್ತು ಅಂತ ಪಕ್ಷಗಾರರು ಸೂಕ್ತವೆಂದು ಭಾವಿಸುವ ಯಾವುದೇ ದಾಖಲೆ ಮತ್ತು ಇತರ ಪುರಾವೆಗಳನ್ನ ಅವರು ಒದಗಿಸಬೇಕಾಗ್ತದೆ. ಪರ್ಮನೆಂಟ್ ಲೋಕ ಅದಾಲತ್ತು ಪ್ರತಿಯೊಂದು ಪಕ್ಷಗಾರರಿಗೆ, ಎಷ್ಟು ಮಂದಿ ಪಕ್ಷಗಾರರಿದ್ದಾರೆ ಅವರಿಗೆ ಅಂದ್ರೆ ಒಬ್ಬರು ಕೊಟ್ಟಂತ ದಾಖಲಾತಿ ಕಾಪಿಯನ್ನ ಇನ್ನೊಬ್ಬರಿಗೂ ಸಹಿತ ಒದಗಿಸಿ ಪ್ರತಿಯೊಬ್ಬರಿಗೂ ತಮ್ಮ ಹೇಳಿಕೆಯನ್ನ ಸಲ್ಲಿಸುವಂತದಕ್ಕೆ ಅವಕಾಶ ಮಾಡಿಕೊಡ್ತದೆ. ಈ ರೀತಿ ಪ್ರತಿಯೊಬ್ಬರು ತಮ್ಮ ಹೇಳಿಕೆ, ಹೆಚ್ಚುವರಿ ಹೇಳಿಕೆ ಅಥವಾ ಉತ್ತರವನ್ನ ಸಲ್ಲಿಸಿದ ನಂತರ ಪಕ್ಷಗಾರರ ನಡುವೆ ಇರುವಂತಹ ಸಮಸ್ಯೆಗಳನ್ನ ಗಣನೆಗೆ ತೆಗೆದುಕೊಂಡು ಸೂಕ್ತವೆಂದು ಭಾವಿಸುವ ರೀತಿಯಲ್ಲಿ ರಾಜಿ ಪ್ರಕ್ರಿಯೆಯನ್ನ ನಡೆಸ್ತದೆ. ಇದು ಮೊದಲನೇದಾಗಿ ಮಾಡಬೇಕಾದಂತ ಕೆಲಸ. ಸೊ ಒಮ್ಮೆ ಪಕ್ಷಗಾರರು ತಮ್ಮ ಸಮಸ್ಯೆಗಳನ್ನು ನ್ಯಾಯಾಲಯಕ್ಕೆ ಲಿಖಿತವಾಗಿ ಸಲ್ಲಿಸಿ ಸಾಕ್ಷಿ ಪುರಾವೆಗಳನ್ನು ಒದಗಿಸಿದ ನಂತರ ಶಾಶ್ವತ ಲೋಕ ಅದಾಲತ್ತು ಪಕ್ಷಗಾರರ ನಡುವೆ ಯಾವ ರೀತಿ ಲೋಕ ಅದಾಲತ್ ಕೆಲಸ ಮಾಡ್ತದೆ ಅದೇ ರೀತಿ ರಾಜಿ ಮೂಲಕ ಇತ್ಯರ್ಥ ಮಾಡುವಂತ ಪ್ರಯತ್ನ ಮಾಡ್ತದೆ. ಆ ರೀತಿ ಪ್ರಕ್ರಿಯೆ ನಡೆಸಬೇಕಾದ್ರೆ ಸ್ವತಂತ್ರ ಮತ್ತು ನಿಷ್ಪಕ್ಷಪಾತ ರೀತಿಯಲ್ಲಿ ಸೌಹಾರ್ದತೆ ಇತ್ಯರ್ಥವನ್ನು ತಲುಪಲು ಪಕ್ಷಗಾರರಿಗೆ ಸಹಾಯ ಮಾಡ್ತದೆ. ಪಕ್ಷಗಾರರಿಗೆ ಸ್ವೀಕಾರ ಆಗುವಂತಹ ಇತ್ಯರ್ಥದ ಅಂಶಗಳದಾವ ಅಂತಂತಂದ್ರೆ ತನ್ನ ಒಂದು ಸಂಭಾವ್ಯದ ಇತ್ಯರ್ಥದ ನಿಯಮಗಳನ್ನ ಅಂದ್ರೆ ಪಾಯಿಂಟ್ಸ್ ಅನ್ನ ಹಾಕಿ ಅವ್ರಿಗೆ ಕೊಡ್ತದೆ. ಶಾಶ್ವತ ಲೋಕ ಅದಾಲತ್ ಅವರು ಕೊಟ್ಟಂತ ಒಂದು ಮಾರ್ಗದರ್ಶನ, ಮಾರ್ಗಸೂಚಿ ಅಂತ ಅನ್ಬೋದು, ಸಲಹೆ ಸೂಚನೆ ಅನ್ಬೋದು, ಅವುಗಳನ್ನ ಗಮನಿಸಿ ಪಕ್ಷಗಾರರು ಒಪ್ಪಂದಕ್ಕೆ ಬಂದ್ರೆ ಸಹಜವಾಗಿ ಯಾವ ರೀತಿ ಲೋಕ ಅದಾಲತ್ ಮುಂದೆ ಪಕ್ಷಗಾರರು ಸಹಿ ಮಾಡ್ತಾರೆ ಅದೇ ರೀತಿ ಇಲ್ಲಿ ಒಪ್ಪಂದಕ್ಕೆ ಸಹಿ ಹಾಕ್ತಾರೆ. ಅದನ್ನೇ ಶಾಶ್ವತ ಲೋಕ ಅದಾಲತ್ತು ತನ್ನ ತೀರ್ಪು ಅಂತೇಳಿ ನೀಡ್ತದೆ ಮತ್ತು ಅದು ಏನು ತೀರ್ಪು ಕೊಡ್ತದೆ ಅದರ ಪ್ರತಿಯನ್ನ ಪಕ್ಷಗಾರರಿಗೆ ಅದು ಒದಗಿಸ್ತದೆ. ಸೊ ಇದು ಲೋಕ ಅದಾಲತ್ ರೀತಿಯಲ್ಲಿ ಮಾಡುವಂತ ಕೆಲಸ. ತದನಂತರ ಅಕಸ್ಮಾತ್ ಈ ರೀತಿ ಪ್ರಯತ್ನ ಮಾಡಿದಾಗ ಪಕ್ಷಗಾರರು ಒಪ್ಪಲಿಲ್ಲ, ರಾಜಿ ಆಗ್ಲಿಲ್ಲ ಅಂತ ಸಂದರ್ಭದಲ್ಲಿ ಅದು ಅಪರಾಧಕ್ಕೆ ಸಂಬಂಧಿಸಿದ ಪ್ರಕರಣ ಇದ್ರೆ ಶಾಶ್ವತ ಲೋಕ ಅದಾಲತ್ತು ವಿವಾದವನ್ನ ನಿರ್ಧರಿಸ್ತದೆ. ಅಂದ್ರೆ ನಿರ್ಧರಿಸ್ತದೆ ಅಂದ್ರೆ ಇಲ್ಲಿ ಮುಖ್ಯವಾಗಿ ಗಮನಿಸಬೇಕು, ನ್ಯಾಯಾಲಯದ ರೀತಿಯಲ್ಲಿ ಅದು ತೀರ್ಪನ್ನ ಕೊಡ್ತದೆ. ಅಂದ್ರೆ ಸಾಕ್ಷಿ ವಿಚಾರಣೆಗಳನ್ನ ಮಾಡಿ ಸಿವಿಲ್ ನ್ಯಾಯಾಲಯ ವಿಚಾರಣೆ ಮಾಡಿ ತೀರ್ಪು ಕೊಡ್ತದೆ. ಅದೇ ರೀತಿ ಇಲ್ಲಿ ಸ್ವತಃ ತೀರ್ಪು ಕೊಡುವಂತ ವಿಶೇಷವಾದಂತ ಅಧಿಕಾರವನ್ನ ಈ ಶಾಶ್ವತ ಲೋಕ ಅದಾಲತ್ ಕೊಟ್ಟಿದ್ದಾರೆ. ಇದೇ ಈ ಲೋಕ ಅದಾಲತ್ ಮತ್ತು ಶಾಶ್ವತ ಲೋಕ ಅದಾಲತ್ ನಡುವೆ ಇರುವಂತ ವ್ಯತ್ಯಾಸವನ್ನು ನಾವು ಮುಖ್ಯವಾಗಿ ಗಮನಿಸಬೇಕು. ಇನ್ನು ಯಾವ ರೀತಿ ಲೋಕ ಅದಾಲತ್ ಕೆಲಸ ಮಾಡ್ತೈತೆ ಅದೇ ರೀತಿ ಇಲ್ಲೂ ಸಹಿತ ಶಾಶ್ವತ ಲೋಕ ಅದಾಲತ್ ನೈಸರ್ಗಿಕ ನ್ಯಾಯ, ವಸ್ತುನಿಷ್ಠತೆ, ನ್ಯಾಯೋಚಿತ ವರ್ತನೆ, ಸಮಾನತೆ ಮತ್ತು ನ್ಯಾಯದ ಇತರ ತತ್ವಗಳಿಂದ ಪರ್ಮನೆಂಟ್ ಲೋಕ ಅದಾಲತ್ ಮಾರ್ಗದರ್ಶಿಸಲ್ಪಡಬೇಕಾಗ್ತದೆ. ಮತ್ತು ಸಮರಿ ಪ್ರೊಸೀಜರ್ ಅಂತೇವೆ, ಅಂದ್ರೆ ಸಂಕ್ಷಿಪ್ತ ವಿಚಾರಣೆ ಮಾಡಿ ತೀರ್ಪು ಕೊಡಬೇಕಾಗ್ತದೆ. ಅದಕ್ಕಾಗಿ ಇದಕ್ಕೆ ಸಿವಿಲ್ ಪ್ರಕ್ರಿಯಾ ಸಂಹಿತೆ ಅಥವಾ ಸಾಕ್ಷಿ ಅಧಿನಿಯಮ ಅನ್ವಯಿಸುವುದಿಲ್ಲ. ಸಿವಿಲ್ ಕೋರ್ಟ್ನಂತೆ ಅದು ಬಹಳ ಡಿಟೇಲ್ ಆಗಿ ಹೋಗೋದಿಲ್ಲ, ಸಂಕ್ಷಿಪ್ತ ವಿಚಾರಣೆ ಮಾಡಿ ತೀರ್ಪನ್ನ ಕೊಡುವಂತದಕ್ಕೆ ಅವಕಾಶ ಇದೆ. ಇನ್ನು ಶಾಶ್ವತ ಲೋಕ ಅದಾಲತ್ ತೀರ್ಪು ಸಹಿತ ಯಾವ ರೀತಿ ಲೋಕ ಅದಾಲತ್ ಸೆಟಲ್ ಆದ್ರೆ ಫೈನಲ್ ಆಗ್ತದೆ, ಅದೇ ರೀತಿ ಪರ್ಮನೆಂಟ್ ಲೋಕ ಅದಾಲತ್ನ ತೀರ್ಪು ಸಹಿತ ಅಂತಿಮವಾಗಿರ್ತದೆ, ಅದು ಪಕ್ಷಗಾರ ಮೇಲೆ ಬಂಧನಕಾರಿಯಾಗಿರ್ತದೆ. ಆದ್ರೆ ಇಲ್ಲಿ ವ್ಯತ್ಯಾಸ ಅಂತಂದ್ರೆ ಏನು, ಅದು ಪಕ್ಷಗಾರರು ರಾಜಿಯಾಗಿ ಮಾಡ್ಕೊಂಡಂತ ಒಂದು ಒಪ್ಪಂದದ ಆಧಾರ ಮೇಲೆ ಕೊಟ್ಟಂತ ತೀರ್ಪು ಇರ್ಬೋದು, ಅಥವಾ ಪರ್ಮನೆಂಟ್ ಲೋಕ ಅದಾಲತ್ ಸ್ವತಃ ವಿಚಾರಣೆ ಮಾಡಿ ಗುಣಾವಗುಣಗಳ ಮೇಲೆ ಮೆರಿಟ್ ಮೇಲೆ ತೀರ್ಪು ಕೊಟ್ಟಂತದ್ದಿರ್ಬೋದು. ಎರಡು ಸಂದರ್ಭಗಳಲ್ಲಿ ಅದು ಪಕ್ಷಗಾರರ ಮೇಲೆ ಅಂತಿಮವಾಗಿ ಬಂಧನಕಾರಿಯಾಗಿರ್ತದೆ, ಅದನ್ನ ನ್ಯಾಯಾಲಯದ ತೀರ್ಪಂತೆ ಪರಿಗಣಿಸಬೇಕಾಗ್ತದೆ. ಆದರೆ ಮೂರು ಮಂದಿ ಸದಸ್ಯರಿರುವ ಕಾರಣಕ್ಕಾಗಿ ಬಹುಮತದ ಆಧಾರದ ಮೇಲೆ, ಅಂದ್ರೆ ಇಬ್ಬರು ಅರ್ಜಿಯನ್ನ ಪುರಸ್ಕರಿಸಿ ಆದೇಶ ಮಾಡಬಹುದು, ಇನ್ನೊಬ್ಬರು ಅದನ್ನು ನಿರಾಕರಿಸಬಹುದು. ಅಂತ ಸಂದರ್ಭದಲ್ಲಿ ಮೆಜಾರಿಟಿ ಆಧಾರದ ಮೇಲೆ ಅದನ್ನ ಪುರಸ್ಕರಿಸಿದ ತೀರ್ಪಾಗ್ತದೆ, ಅದರ ಪ್ರಕಾರವೇ ಅದು ಅಂತಿಮ ಆದೇಶ ಆಗ್ತದೆ. ಮತ್ತು ಈ ರೀತಿ ಒಂದು ಶಾಶ್ವತ ಲೋಕ ಅದಾಲತ್ ತಾನು ತೀರ್ಪು ಕೊಟ್ಟಂತಂದ್ರೆ ಅದನ್ನ ಕಾರ್ಯರೂಪಕ್ಕೆ ತರಕ್ಕೆ ತೀರ್ಪು ಪ್ರಕಾರ ಏನು ವಸೂಲಿ ಮಾಡೋದಿರ್ತದೆ, ಆ ಆದೇಶ ಮಾಡ್ಬೇಕಾಗಿರ್ತೈತಿ, ಕಾರ್ಯರೂಪಕ್ಕೆ ತರುವಂತದನ್ನ ಆ ಒಂದು ಎಕ್ಸಿಕ್ಯೂಷನ್ ಅಂತ ಹೇಳ್ತೀವಿ. ಆ ಎಕ್ಸಿಕ್ಯೂಷನ್ ಮಾಡಕ್ಕೆ ಈ ಒಂದು ಶಾಶ್ವತ ಲೋಕ ಅದಾಲತ್ತು ತನ್ನ ತೀರ್ಪನ್ನ ಸಿವಿಲ್ ನ್ಯಾಯಕ್ಕೆ ರವಾನಿಸಬಹುದು, ವರ್ಗಾಯಿಸಬಹುದು. ಆಗ ತನ್ನ ನ್ಯಾಯಾಲಯದಲ್ಲಿ ತಾನೇ ಸ್ವತಃ ತೀರ್ಪು ಕೊಟ್ಟಾಗ ಯಾವ ರೀತಿ ಅದನ್ನ ಜಾರಿಗೆ ತರ್ತದೆ, ಕಾರ್ಯರೂಪಕ್ಕೆ ತರ್ತದೆ, ಅದೇ ರೀತಿ ಆ ಒಂದು ಸಿವಿಲ್ ನ್ಯಾಯಾಲಯ ಈ ಶಾಶ್ವತ ಲೋಕ ಅದಾಲತ್ನ ತೀರ್ಪನ್ನ ಜಾರಿಗೆ ತರುವಂತ ಕೆಲಸ ಮಾಡತಕ್ಕದ್ದು ಅಂತ ಹೇಳಿ ಈ ಕಾಯ್ದೆ ಹೇಳ್ತದೆ. ಸೊ ಇದಿಷ್ಟು ಈ ಲೋಕ ಅದಾಲತ್, ಶಾಶ್ವತ ಲೋಕ ಅದಾಲತ್ ಕುರಿತಾಗಿರುವಂತ ಕಾನೂನಿನ ಮಾಹಿತಿ. ಧನ್ಯವಾದಗಳು.